ನಾಯಕ ತಾಯಿ ಸುಲೋಚನಾ ಕಾವಲಿಯವರು
ಅವಿರೋಧ.
ಎಲ್ಲ ದಾಖಲಾತಿಗಳನ್ನು ಸಲ್ಲಿಸಿದ್ದು, ದಾಖಲೆಗಳನ್ನು ಪರಿಶೀಲ ಪರಿಶೀಲಿಸಲಾಗಿ ಎಲ್ಲ ದಾಖಲಾತಿಗಳು ಸರಿ ಇರುತ್ತವೆ ಅಂತ ನಾವು ತೆಗೆದುಕೊಂಡಿದ್ದೀವಿ.
ಏ ಇಲ್ಲ ಇಲ್ಲ ಸರ್, ಹೇಳ್ರಿ ಹೇಳ್ರಿ ಮೇಡಮ್.
ಹಾಗೆಯೇ
ಮೇಡಮ್, ಅವ್ರಿಗೆ ಅನುಮೋದಕರು ಸೂಚಕರ ಹೆಸರು ಹೇಳ್ರಿ. ಸೂಚಕರು, ಅನುಮೋದಕರು.
ಶಿವಪ್ಪ ನಾಯಕ ಇವರಿಗೆ ಸೂಚಕರಾಗಿ ಸೈಯದ್ ಸುಕೂರ್
ಹೇಳಿ ಹೇಳಿ ಮೇಡಮ್.
ಸೈಯದ್ ಸುಕೂರ್ ಅಂತ ಇವರು ಸೂಚಕರಾಗಿ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ಹಾಗೆ ಕೆ ಲೀಲಾವತಿ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದು, ಅವರಿಗೆ ಸೂಚಕರಾಗಿ ಬಾಸು ನಾಯ್ಕ್ ತಂದೆ ರೇಖಾ ನಾಯ್ಕ್ ಇವರು ಸೂಚಕರಾಗಿ ಆಯ್ಕೆಯಾಗಿದ್ದ ದಾಖಲಾತಿಗಳನ್ನು ಸಲ್ಲಿಸಿರುತ್ತಾರೆ. ಇವತ್ತು ಈ ಒಂದು ಪ್ರಕ್ರಿಯೆ
ಮೇಡಮ್, ಇನ್ನೊಬ್ಬರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು ಇಲ್ಲ, ಸ್ಥಾಯಿ ಸಮಿತಿ ಬರಲ್ಲ ಇವರು. ಇಲ್ಲ ವಾಪಸ್.
ಅಧ್ಯಕ್ಷರ ಸ್ಥಾನಕ್ಕೆ ಕೆ ಲೀಲಾವತಿ ಗಂಡ ಕೆ ಪ್ರಭಾಕರ್ ಇವರು ಆಯ್ಕೆ ಆಗಿದ್ದಾರೆ. ಅವರಿಗೆ ಸೂಚಕರಾಗಿ ಬಾಸು ನಾಯ್ಕ್, ರೇಖಾ ನಾಯ್ಕ್ ಅಂತ ತೆಗೆದುಕೊಂಡಿದ್ದಾರೆ. ಅದೇ ಥರ ಉಪಾಧ್ಯಕ್ಷರ ಸ್ಥಾನಕ್ಕೆ ಇನ್ನೊಬ್ಬರು ಎರಡು ಅರ್ಜಿಗಳು ಬಂದಿದ್ದು, ಒಂದು ವಾಪಸ್ ತೆಗೆದುಕೊಂಡಿದ್ದೀವಿ. ಅವರು ವಾಪಸ್ ತೆಗೆದುಕೊಂಡಿರೋರು ಶ್ರೀಮತಿ ಚೌಡಮ್ಮ ತಾಯಿ ಹನುಮವ್ವ ಅಂತ ನಾನು ಹೇಳ್ತೀನಿ.
ಓಕೆ ಓಕೆ ಈಗ ಅಧ್ಯಕ್ಷರಿಗೆ ಘೋಷಣೆ ಹೇಳ್ಬಿಡ್ರಿ ಮೇಡಮ್ ಅವರು.
ಈ ಒಂದು ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡಿದ್ದು ಶ್ರೀ ಕಾವಲಿ ಶಿವಪ್ಪ ನಾಯ್ಕ ತಂದೆ ತಾಯಿ ಸುಲೋಚನಾ ಕಾವಲಿಯವರು ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಗೊಂಡಿದ್ದಾರೆ.
ಆಯ್ಕೆ ಆಯ್ಕೆ ಮಾಡ್ಯಾರ
ಹಾಗೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಕೆ ಲೀಲಾವತಿ ಗಂಡ ಕೆ ಪ್ರಭಾಕರ್ ಇವರು ಆಯ್ಕೆಗೊಂಡಿದ್ದಾರೆ.
ಒಟ್ಟು ಸದಸ್ಯರು ಎಷ್ಟು ಜನ ಹಾಜರು?
ಇವತ್ತು ಸದಸ್ಯರು ಹನ್ನೆರಡು ಜನ ಸದಸ್ಯರು ಹಾಜರಾಗಿರುತ್ತಾರೆ.
ಹಾಜರು.
ಶಾಸಕರು ಮತ್ತು ಸಂಸದರು
ಸಂಸದರು.
ಸಂಸದರು ಕೂಡ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡರು.
ಅಟೆಂಡ್ ಆಗಿದ್ದಾರೆ.
Thank you madam. Okay madam.
Thank you madam.
Kudligi ಪಟ್ಟಣ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಕಾವಲಿ ಶಿವಪ್ಪ ನಾಯಕ, ಉಪಾಧ್ಯಕ್ಷರಾಗಿ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಆಯ್ಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಚುನಾವಣೆ ನಡೆದಿದ್ದು, ಸೋಮವಾರದಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಹಾಗೂ ಚುನಾವಣೆ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆಯಿತು. ಈ ಹಿಂದೆ ಮೊದಲನೇ ಅವಧಿಯಲ್ಲಿ ಪಟ್ಟಣ ಪಂಚಾಯಿತಿಯನ್ನು ಬಿಜೆಪಿ ಪಕ್ಷದ ಸದಸ್ಯರಾದ ಶ್ರೀಮತಿ ಶಾರದಾಬಾಯಿಯವರು ಎರಡು ವರ್ಷ ಐದು ತಿಂಗಳು ಅಧಿಕಾರ ನಡೆಸಿದ್ದು, ನಂತರ ಎರಡನೇ ಅವಧಿಯಲ್ಲಿ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಕೋರ್ಟ್ ಮೊರೆಗೆ ಒಬಿಸಿ ಮೀಸಲಾತಿಯ ಬಗ್ಗೆ ಟಿಪಿ ಹಾಗೂ ಝೆಡ್ಪಿಯ ಸಲುವಾಗಿ ಕೋರ್ಟ್ಗೆ ತೆರಳಿದ್ದು, ನಂತರ ಕೋರ್ಟ್ ತೀರ್ಪು ಆಗಸ್ಟ್ ತಿಂಗಳಲ್ಲಿ ತೆರೆ ಎಳೆದಿದ್ದು, ಆಗಸ್ಟ್ ಹತ್ತೊಂಬತ್ತರಂದು ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆದಿದ್ದು, ಈ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯಲ್ಲಿ ಸಾಮಾನ್ಯ ಸ್ಥಾನ ಇದ್ದು, ಈ ಅಧ್ಯಕ್ಷರ ಸ್ಥಾನಕ್ಕೆ ಕೋರ್ಟ್ ತೀರ್ಪು ಪ್ರಕಾರ ಎರಡನೇ ಅವಧಿಯ ಚುನಾವಣೆ ನಡೆದ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಗೆ ಸೋಮವಾರರಂದು ಅವಿರೋಧವಾಗಿ ಅಧ್ಯಕ್ಷರಾಗಿ ಪರಿಶಿಷ್ಟ ಪಂಗಡದ ಕಾವಲಿ ಶಿವಪ್ಪ ನಾಯಕರವರನ್ನು ತೆಕ್ಕೆಗೆ ಒಲಿದು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಸ್ಥಾನ ಇದ್ದು, ಈ ಸ್ಥಾನಕ್ಕೆ ಕಾಂಗ್ರೆಸ್ನ ಇಬ್ಬರು ಸದಸ್ಯರುಗಳಾದ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಹಾಗೂ ದಾಣಿ ಚೌಡಮ್ಮರವರುಗಳು ನಾಮಪತ್ರವನ್ನ ಸಲ್ಲಿಸಿ ಪೈಪೋಟಿಯಲ್ಲಿದ್ದು, ತೆರವಾದ ಉಪಾಧ್ಯಕ್ಷ ಸ್ಥಾನವನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ದಾಣಿ ಚೌಡಮ್ಮರವರನ್ನು ತಮ್ಮ ನಾಮಪತ್ರ ಹಿಂತೆಗೆದುಕೊಳ್ಳುವಂತೆ ಮನವೊಲಿಸಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಹಾಗೂ ಮಾನ್ಯ ಶಾಸಕರು ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಎಸ್ಸಿ, ಎಸ್ಟಿ ಹಾಗೂ ಒಬಿಸಿ ಒಳಗೊಂಡು ಅಧಿಕಾರದ ಸ್ಥಾನಮಾನಗಳನ್ನು ಸಂವಿಧಾನಾತ್ಮಕವಾಗಿ ಸಮಾನತೆಯ ದೃಷ್ಟಿಯನ್ನ ಇಟ್ಟುಕೊಂಡು ತೆರವಾದ ಸ್ಥಾನಗಳನ್ನು ತುಂಬಲು ಪ್ರಮುಖವಾಗಿ ಶಾಸಕರು ಜವಾಬ್ದಾರಿಯನ್ನ ವಹಿಸಿಕೊಂಡು ಎಲ್ಲ ಸಮುದಾಯದ ಜನರಿಗೆ ಅಧಿಕಾರ ಸಿಗುವಂತೆ ಮಾಡಿ ಎಲ್ಲಾ ಜನಸಾಮಾನ್ಯರು ಎನ್ ಟಿ ಶ್ರೀನಿವಾಸರವರನ್ನು ಸದಸ್ಯರುಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗೆಯೇ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಮಾನಗಳನ್ನು ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ಎಂ ರೇಣುಕಾ ಅವರು ಸುದ್ದಿ ಮಾಧ್ಯಮದ ಮೂಲಕ ಚುನಾವಣೆಯ ಪ್ರಕಟಣೆಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ್ ಹಾಗೂ ಸಿಪಿಐ ತಳವಾರ್ ಸುರೇಶ್ ಮತ್ತು ಪಿಎಸ್ಐ ಪ್ರಕಾಶ್ ರವರ ಬಿಗಿ ಬಂದೋಬಸ್ತ್ನೊಂದಿಗೆ ಚುನಾವಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ್ ಹಾಗೂ ಸಿಪಿಐ ತಳವಾರ್ ಸುರೇಶ್ ಮತ್ತು ಪಿಎಸ್ಐ ಪ್ರಕಾಶ್ ರವರ ಬಿಗಿ ಬಂದೋಬಸ್ತ್ನೊಂದಿಗೆ ಚುನಾವಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಂಸದರಾದ ಇ ತುಕಾರಾಂ ರವರು ಹಾಜರಿದ್ದು ಹಾಗೂ ಮಾನ್ಯ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ಮುಗುಳಿ ಹಾಗೂ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಗುರುಸಿದ್ದನಗೌಡರು, ಕಾಂಗ್ರೆಸ್ ಮುಖಂಡರಾದ ಅಶ್ವಮೇಧ ಮಲ್ಲಿಕಾರ್ಜುನ್ ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷರಾದ ಸುನಿಲ್ ಗೌಡ್ರು, ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಜಿಂಕಲ್ ನಾಗಮಣಿ, ಎಸ್ ಸುರೇಶ್, ಕಾಂಗ್ರೆಸ್ ಮುಖಂಡ ಮತ್ತು ವಾಲ್ಮೀಕಿ ಸಂಘದ ಅಧ್ಯಕ್ಷರು, ಕಾಂಗ್ರೆಸ್ ಎಸ್ಸಿ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರಾದ ಡಿಎಸ್ ದುರ್ಗೇಶ್ ಭಾಗವಹಿಸಿದ್ದು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ಮಾನ್ಯ ಸಂಸದರು, ಶಾಸಕರು ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಸಿಹಿ ತಿನಿಸುವುದರೊಂದಿಗೆ ಪಟಾಕಿ ಹಚ್ಚಿ ಸಂಭ್ರಮಿಸಿದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಇದೆ ಸೈಡಿಂದ.
ಅಣ್ಣ ಇಲ್ಲಿ ನೋಡೋಣ, ಸಿದ್ದೇಶಣ್ಣ ಕೇಳ ಹಾಕಣ, ಆರು ಹಾಕ್ಸ್ಕಣ. ಹಾ ನೋಡ ಇಲ್ಲಿ.
ಅಂತ ತುಕಾರಾಮ್ ಸಾಹೇಬ್ರವರು ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಬಂದಿದ್ರು. ಈ ಸಣ್ಣ ರಸ್ತೆಯಲ್ಲಿ ಬರಬೇಕಾದ್ರೆ ಆ ರಸ್ತೆ ಹದಗೆಟ್ಟಿದ್ದು ನೋಡ್ಬಿಟ್ಟು ಡಬಲ್ ರೋಡ್ ಒಂದು ಎಸ್ಟಿಮೇಟ್ ಮಾಡಿಕೊಡ್ರು ಅಂತೇಳಿ ಮಾನ್ಯ ಸಂಸದರು ಮಾನ್ಯ ಶಾಸಕರಿಗೆ ಗಮನ ಸೆಳೆದ್ರು ಬೆಳಿಗ್ಗೆ. ಯಾಕಂದ್ರೆ ನಾವು ಯಾರು ಕೂಡ ಇನ್ನು ಏನು ಬೇಡಿಕೆ ಇಟ್ಟಿರಲಿಲ್ಲ ಮಾನ್ಯ ಸಂಸದರಿಗೆ. ಈಗಾಗಲೇ ಮಾನ್ಯ ಶಾಸಕರು ನಿಮಗೆಲ್ಲ ಗೊತ್ತಿರುವ ಹಾಗೆ ಕ್ಷೇತ್ರದಾದ್ಯಂತ ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಾಡ್ತಾ ಇದ್ದಾರೆ, ಏನೊಂದು ಡೆವಲಪ್ಮೆಂಟ್ ಮಾಡಬೇಕಂತೇಳಿ. ಅವ್ರ ಜೊತೆಗೆ ಮಾನ್ಯ ಸಂಸದರು ಕೂಡ ಅದು ಎಸ್ಟಿಮೇಟ್ ಮಾಡಿಸ್ಕೊಡ್ರಿ, ನಾನು ರಸ್ತೆ ಹಾಕ್ತಿ ಹಾಕ್ತೀನಿ, ಡಬಲ್ ರೋಡ್ ಮಾಡಿಸ್ತೀನಿ ಅಂತೇಳಿ ಹೇಳಿದರು. ಮಾನ್ಯ ಸಂಸದರಿಗೆ ಕೂಡ ನಮ್ಮ ಕೂಡ್ಲಿಗಿ ಜನತೆ ಪರವಾಗಿ, ಪಟ್ಟಣ ಪಂಚಾಯತ್ ಎಲ್ಲ ಸದಸ್ಯರುಗಳ ಪರವಾಗಿ ನಾವು ಕೇಳೋಕ್ಕಿಂತ ಮುಂಚಿತವಾಗಿ ಒಂದು ಕೊಡುಗೆ ಕೊಡೋಕ್ಕೆ ಮುಂದಾಗಿರೋದು ನೋಡಿ ಭಾಳ ಖುಷಿ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ಡಾಕ್ಟರ್ ಶ್ರೀನಿವಾಸ್ ಅವರ ಕಾರ್ಯವನ್ನ ಮಾನ್ಯ ಸಂಸದರು ಅವರು ಶಾಸಕರಿದ್ದಾಗ ನಾವು ಸಣ್ಣ ಹೋದಂಗೆಲ್ಲ ಒಳ್ಳೆ ಎಮ್ ಎಲ್ ಎ ಸಿಕ್ಕ ನಿಮಗೆ ಭಾಳ ಚೆನ್ನಾಗಿ ಬಳಸ್ಕೊಳ್ರಿ ಶಾಸಕರು ಅಂತೇಳಿ ಪದೇ ಪದೇ ಹೇಳ್ತಿದ್ರು. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಪಟ್ಟಣ ಪಂಚಾಯತಿಗೆ ಬಂದು ಈ ವಿಶಿಷ್ಟ ಸಂದರ್ಭದಲ್ಲಿ ನಾನು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಯಾಕಂತ ಹೇಳಿದ್ರೆ ನಾವೆಲ್ಲ ಸದಸ್ಯರುಗಳ ಬೆಂಬಲ ತಗೊಂಡು ಅಧ್ಯಕ್ಷರಾಗೋದು ಉಪಾಧ್ಯಕ್ಷರಾಗೋದು ಸರ್ವಸಾಮಾನ್ಯ. ಆದರೆ ಇವತ್ತಿನ ದಿವಸ ಮಾನ್ಯ ಸಂಸದರು ಮಾನ್ಯ ಶಾಸಕರು ಅವರು ಕೂಡ ನನಗೆ ಒಂದು ಮತದಾನ ಮಾಡೋದಕ್ಕೆ ಭಾಗಿಯಾಗಿ ಅವರು ಆಶೀರ್ವಾದ ಮಾಡಿದ್ದಾರೆ. ಹೂವಿನ ಹಾರ ಬರೋದು ಮುಳ್ಳಿನ ಆಸೆ ಅಂತ ಹೇಳಿದ್ರೆ ಸರ್ ನೀವೆಲ್ಲ ಹಿರಿಯ ಮಾರ್ಗದರ್ಶಕರು ಇರ್ತೀರಿ, ನಿಮ್ಮ ಮಾರ್ಗದರ್ಶನ ನಾವು ನಡೀತೀವಿ ಅಂತೇಳಿ ಅಲ್ಲಿ ಒಂದು ಸಂದರ್ಭದಲ್ಲಿ ಹೇಳಿದ್ದೀನಿ ನಾನು ಕೂಡ. ಎಲ್ಲ ಕೂಡ ಹಿಂದೆ ನಮ್ಮ ಇಪ್ಪತ್ತು ಸದಸ್ಯರ ಬೆಂಬಲದೊಂದಿಗೆ ಯಾವ ರೀತಿ ನಾವು ಪಟ್ಟಣ ಪಂಚಾಯತಿಯಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ಕೊಂಡು ಹೋಗ್ತಿದ್ದೀವೋ ಅದೇ ರೀತಿ ನಾವು ಕೂಡ ಇವತ್ತು ಕಾರ್ಯಗಳನ್ನು ಮುಂದೆ ಮುಗಿಸ್ಕೊಂಡು ಹೋಗ್ತಾ ಇದ್ದೇನೆ. ಸಾರ್ವಜನಿಕ ಜೀವನದಲ್ಲಿ ಮೂವತ್ತೈದು ವರ್ಷ ನಾನು ರಾಜಕೀಯಕ್ಕೆ ಬಂದು, ಆದರೆ ಎರಡು ಸಾವಿರದ ಇಸ್ವಿನಲ್ಲಿ ಪಟ್ಟಣ ಪಂಚಾಯತ್ ಎಲೆಕ್ಷನ್ಗೆ ನೇರವಾಗಿ ಸ್ಪರ್ಧೆ ಮಾಡಿದೆ, ಅವತ್ತು ಸೋತೆ. ಇವತ್ತು ಅಧ್ಯಕ್ಷ ಸ್ಥಾನ ಸಿಗೋದಕ್ಕೆ ಸತತವಾಗಿ ಇಪ್ಪತ್ತೈದು ವರ್ಷ ಬೇಕಾಯಿತು. ಅಂದರೆ ತಾಳ್ಮೆ ಇದ್ದರೆ, ಪಕ್ಷ ಸಿದ್ಧಾಂತಗಳನ್ನು ಮೆಚ್ಕೊಂಡು ಹೋದರೆ, ಹಿರಿಯರ ಒಂದು ಅನುಗ್ರಹ ಆಶೀರ್ವಾದ ಇದ್ದರೆ ಒಂದಲ್ಲ ಒಂದು ದಿವಸ ಅಧಿಕಾರ ಬರ್ದೇ ಬರ್ತದೆ ಅನ್ನೋದಕ್ಕೆ ನಾನು ಉದಾಹರಣೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಸಂದರ್ಭ ಇಪ್ಪತ್ತೈದು ವರ್ಷಗಳ ನಂತರ ನನಗೆ ಇವತ್ತು ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಅದಕ್ಕೆ ಕಾರಣಭೂತರಾಗಿರ್ತಕ್ಕಂಥ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷ ಮುಖಂಡರುಗಳು, ನಮ್ಮೆಲ್ಲ ಇಪ್ಪತ್ತು ಜನ ಸದಸ್ಯರುಗಳು, ಶಾಸಕರು, ಸಂಸದರು ಎಲ್ಲರೂ ಕೂಡ ಜೊತೆಗಿರ್ತಾರೆ. ಎಲ್ಲರ ಒಂದು ಸಹಕಾರ, ಮಾಧ್ಯಮದ ವಿಶೇಷವಾಗಿ ಮಾನ್ಯ ಶಾಸಕರು ಪದೇ ಪದೇ ಹೇಳ್ತಿರ್ತಾರೆ, ಮಾಧ್ಯಮದವರು ಗಮನ ಸೆಳೆದ್ರೆ ಅವೆಲ್ಲ ಪೇಪರ್ ಕಟ್ಟಿಂಗ್ಸ್ ಇಟ್ಕೊಂಡು ನಾನು ಅಲ್ಲಿ ಮುಖ್ಯಮಂತ್ರಿ ಇದ್ದಾಗ ನಾನು ಪರಿಹಾರ ತಂದು ಅಥವಾ ಅನುದಾನ ತಂದು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ದೊಡ್ಡ ದೊಡ್ಡ ಕನಸುಗಳನ್ನು ಹೊತ್ತಿದ್ದಾರೆ. ನಾವು ಅಧಿಕಾರಕ್ಕೋಸ್ಕರ ಸಣ್ಣ ಪುಟ್ಟ ವ್ಯತ್ಯಾಸಗಳು ಮಾಡ್ಕೊಳ್ಳೋದು ಬೇಡ. ಮಾನ್ಯ ಶಾಸಕರ ಜೊತೆಗೆ ಮಾನ್ಯ ಸಂಸದರ ಜೊತೆಗೆ ನಾವೆಲ್ಲರೂ ಕೂಡ ಹೋಗಿ ಕೂಡ್ಲಿಗಿ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರ ಮಾಡ್ಕಂತೇಳಿ ಮಾನ್ಯ ಶಾಸಕರನ್ನು ಕನಸು ಹೊತ್ತಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗ್ತದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.